ಆ ವಿಷಯವನ್ನು ಮಹಾರಾಣಿಯವರಿಗೆ ಹೇಗೆ ಹೇಳುತ್ತಿ ಲಕ್ಷ್ಮಣ ಅದನ್ನು ಇನ್ನು ಯೋಚಿಸುತ್ತಿದ್ದೇನೆ ಸುಮಂತ್ರ ಅದರ ಪರಿಣಾಮ ಅತ್ತಿಗೆ ಮೇಲೆ ಹೇಗಾಗುವುದೆಂದು ಕಲ್ಪಿಸಿಕೊಂಡರೆ ನನ್ನ ಹೃದಯ ಒಡೆದು ಹೋಗುತ್ತದೆ ಆದರೆ ರಾಜಲೇಬೇಕು ಮತ್ತೆ ಪಾಲಿಸಲೇಬೇಕು ಇಂತಹ ಸಂಕಟದ ಪರಿಸ್ಥಿತಿ ಯಾರಿಗೂ ಬರಬಾರದು ನನ್ನ ಶತ್ರುವೆಗೂ ಬರಬಾರದು ಸಮಾಧಾನ ಲಕ್ಷ್ಮಣ ಸಮಾಧಾನ ನಾಳೆಯವರೆಗೂ ಕಾಲಾವಕಾಶ ಇದೆಯಲ್ಲ ನಾಳೆಯಿಂದ ಆ ದುಃಖದ ಬೆಂಕಿ ಅತ್ತಿಗೆಯನ್ನು ಆವರಿಸುತ್ತದೆ ಲಂಕೆಯಲ್ಲಿ ನಡೆದ ಅಗ್ನಿ ಪರೀಕ್ಷೆಗಿಂತ ಈ ಅಗ್ನಿ ಪರೀಕ್ಷೆ ಅತ್ತಿಗೆ ಪಾಲಿಗೆ ಅತ್ಯಂತ ದಾರುಣವಾಗುತ್ತದೆ ಸುಮಂತ್ರನೇ ಅತ್ಯಂತ ದಾರುಣವಾಗುತ್ತದೆ ಕರೆದುಕೊಂಡು ಆಶ್ರಮದತ್ತ ಹೊರಡೋಣ ಅಕ್ಕ ಸೀತೆಯ ವಿಷಯದಲ್ಲಿ ಇಂಥ ಕ್ರೂರ ಪ್ರಸಂಗ ನಡೆಯುವುದೆಂದು ನನಗೆ ನಂಬಲೇ ಆಗುತ್ತಿಲ್ಲ ನಂಬಲೇ ಬೇಕು ಸುಮಿತ್ರೆ ನಂಬಲೇ ಬೇಕು ದಯಾಮಯನಾದ ನನ್ನ ರಾಮನೇ ನನ್ನ ಬಳಿ ಬಂದು ಹೇಳಿದ ಮೇಲೆ ನಂಬಲೇ ಬೇಕಲ್ಲವೇ ಸಂಕಟಗಳನ್ನೆಲ್ಲ ಅನುಭವಿಸುತ್ತೆ ನಾ ಇನ್ನು ಹೇಗೆ ಬದುಕಿರುವೆ ಬದುಕಿರುವೆ ಅಕ್ಕ ಸೀತೆ ನಮ್ಮ ಅರಮನೆಯವತೆಯಾಗಿತ್ತು ತುಂಬ ಗರ್ಭಿಣಿಯಾದ ಅವಳನ್ನು ಕಾಡಿಗೆ ಬಿಟ್ಟು ಬರುವಂತೆ ಹೇಳಲು ರಾಮನಿಗೆ ಮನಸ್ಸಾದರೂ ಹೇಗೆ ಬಂತಕ್ಕ ನಾನು ರಾಮನಲ್ಲಿ ಇದೇ ಪ್ರಶ್ನೆಯನ್ನೇ ಕೇಳಿದೆ ಆದರೆ ರಾಮ ನನ್ನ ಪುತ್ರನಂತೆ ಮಾತನಾಡಲಿಲ್ಲ ಪತಿಯಂತೆ ಮಾತನಾಡಲಿಲ್ಲ ರಘುವಂಶದ ಆದರ್ಶ ರಾಜನಂತೆ ಮಾತನಾಡಿದ ಈ ಆದರ್ಶ ಎನ್ನುವುದು ಎಷ್ಟು ಕ್ರೂರವಾಗಿರುವುದೇ ಅಕ್ಕ ಅವನು ಆದರ್ಶ ರಾಜನಾಗಿ ಕೀರ್ತಿವಂತನಾಗಬಹುದು ಆದರೆ ನಿರ್ದಯವಿ ಪತಿ ಎಂದು ಅಪಕೀರ್ತಿಗೆ ಗುರಿಯಾಗುವುದಿಲ್ಲವೇ ನಮಗೆ ಒಳ್ಳೆಯದಾಗುವುದಿಲ್ಲ ಸೀತೆಗೆ ಇಂತಹ ಘೋರವಾದ ದುಃಖ ಕೊಟ್ಟ ಈ ಅರಮನೆಗೆ ಒಳ್ಳೆಯದಾಗುವುದಿಲ್ಲ ಇನ್ನು ಕೆಲವೇ ದಿನಗಳಲ್ಲಿ ಸೀತೆಗೆ ಮಗುವಾಗುವುದು ಆ ಮಗುವನ್ನು ಲಾಲಿಸಬೇಕು ಪಾಲಿಸಬೇಕು ಎಂದು ನಾವು ಅಂದುಕೊಂಡ ಕನಸೆಲ್ಲ ನುಚ್ಚನೂರಾಗಿ ಹೋಯಿತಲ್ಲ ನೂರಾಗಿ ಈ ಕಾರ್ಯವನ್ನು ಮಾಡಲು ಲಕ್ಷ್ಮಣನು ಹೇಗಾದರೂ ಮನಸ್ಸು ಮಾಡಿದನು ಹೇಗಾದರೂ ಮನಸ್ಸು ಮಾಡಿದನು ಮೊದಲಿನಿಂದಲೂ ಅಣ್ಣನ ಮಾತೆಂದರೆ ಹಿಂದೆ ಮುಂದೆ ಯೋಚನೆ ಮಾಡದೆ ಪಾಲಿಸಿಕೊಂಡು ಬಂದಿರುವನಲ್ಲವೇ ಅಂತ ಕೈಗೆ ಈ ವಿಷಯದಲ್ಲಿ ತಂದೆಯನ್ನೇ ವಿರೋಧಿಸಿದ ಲಕ್ಷ್ಮಣ ಇಂದು ಅಣ್ಣನು ತೆಗೆದುಕೊಂಡ ಈ ಕ್ರೂರ ನಿರ್ಧಾರವನ್ನು ಏಕೆ ವಿರೋಧಿಸಲಿಲ್ಲ ಸುಮಿತ್ರೆ ವಿರೋಧಿಸಿರುತ್ತಾನೆ ಆದರೆ ಇದು ರಾಜಾಜ್ಞೆ ಎಂದು ರಾಮ ಅವನ ಬಾಯನ್ನು ಕಟ್ಟಿರುತ್ತಾನೆ ಸ್ಮೀತಿ ಲಕ್ಷ್ಮಣ ಹಿಂದಿರುಗಿ ಬಂದ ಕೂಡಲೇ ಸೀತೆಯ ಬಗ್ಗೆ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ನನಗೆ ಬಂದು ತಿಳಿಸುವೆಯಾ ಆಗಲಿ ಅಕ್ಕ ಅವನ ಬಂದ ಕೂಡಲೇ ಎಲ್ಲ ವಿಚಾರವನ್ನು ತಿಳಿದುಕೊಳ್ಳುತ್ತೇನೆ ಪುತ್ರಿ ಸೀತೆ ನಿನ್ನ ತಂದೆ ಜನಕ ಮಹಾರಾಜರು ಬಂದು ಕರೆದಾಗಲೇ ನೀನು ತವರಿಗೆ ಮರಳಬಾರದಿತ್ತೆ ತವರಿಗೆ ಬರದಿತ್ತೆ शुभसीमन्तद सम्भ्रमवळिदु सन्तस साडगर कोणित शुभसीमन्तद मन्तद ಸಂತಸ ಸಡಗರ ಕೊನೆಯ ನಾಳಿನ ಭಾಗ್ಯದ ಆಸೆಗಳೆಲ್ಲ ಇಂದಿನ ದಿನವೇ ಆಳಿದು ಹೋಯಿತೆ ನಾಳಿನ ಭಾಗ್ಯದ ಆಸೆಗಳೆಲ್ಲ ಇಂದಿನ ದಿನವೇ ಅಳಿದು ಹೋಯಿತೆ ಸಂತಸ ಸಡಗರ ಕೊನೆಯ ಶುಭ ಜೀವಂತದ ಸಂಭ್ರಮವಳಿದು सन्तस षडगरकोनया पति वि योगद परिवेयिरदे सीतेयुजि भयसिदळन्दु पतिय वियो गद परिवेगिरदे सीतयुरिंक बयसि दळन् पतिय पतय प्रेमद मातनुळि मुनियाश्रमद बयके ಸ್ವಾಮಿ ರಾಮಚಂದ್ರ ಸೀತೆಯನ್ನು ಅವಳನ್ನು ಕಾಡಿಗೆ ಒಂದು ಬಾರಿ ವನವಾಸ ಮಾಡಿದ್ದು ಸಾಲದೆ ಮತ್ತೆ ಈಗ ಅವಳ ಯಾವ ತಪ್ಪಿಗೆ ಈ ಶಿಕ್ಷೆ ಈ ಪರೀಕ್ಷೆಯಲ್ಲಿ ಅಗ್ನಿ ದೇವನಿಂದಲೇ ತಾನು ಪರಮ ಪವಿತ್ರಳು ಎಂದು ಘೋಷಿಸಲ್ಪಟ್ಟ ನನ್ನ ಸಹೋದರಿ ಸೀತೆಯನ್ನು ಹೀಗೆ ತೊರೆದದ್ದು ನ್ಯಾಯವೇ ಅಜ್ಞಾನಿಯೊಬ್ಬನ ಮಾತಿಗೆ ಮಾನ್ಯತೆ ಕೊಟ್ಟ ರಾಮಚಂದ್ರ ಜ್ಞಾನಿಯೇ ಕೀರ್ತಿ ಈಗ ನೀನು ಕೇಳಿದ ಪ್ರಶ್ನೆಗಳನ್ನೆಲ್ಲ ನಾನು ರಾಮಚಂದ್ರನಲ್ಲಿ ಕೇಳಿದೆ ಆದರೆ ಅವನು ರಘುವಂಶದ ಕೀರ್ತಿಯ ರಕ್ಷಕನಾಗಿ ಮಾತನಾಡಿದ ಕಳಂಕವನ್ನು ನಿವಾರಿಸಿಕೊಳ್ಳಲು ಯಾರನ್ನ ಬೇಕಾದರೂ ಯಾವುದನ್ನೂ ಬೇಕಾದರೂ ತೊರೆಯುವುದಾಗಿ ಹೇಳಿದ ಆದರೆ ಅತ್ತಿಗೆಯನ್ನು ಅರಣ್ಯದಲ್ಲಿ ಬಿಟ್ಟು ಬರುವಂತೆ ಹೇಳಿದಾಗ ನನಗೆ ದಿಕ್ಕೆ ತೋರ್ಚಲಿಲ್ಲ ಬುದ್ಧಿ ಶೂನ್ಯವಾಯಿತು ಚರತಪ್ಪಿ ಬಿದ್ದು ಬಿಟ್ಟೆ ಭರತನ ಸ್ಥಿತಿಯು ನನ್ನಂತೆಯೇ ಆಯಿತು ಲಕ್ಷ್ಮಣನು ಅಣ್ಣನೊಂದಿಗೆ ನಮ್ಮಂತೆಯೇ ವಾದ ಮಾಡಿದ ಅಣ್ಣನನ್ನು ತನ್ನ ನಿರ್ಧಾರದಿಂದ ಕದಳಿಸಲು ಲಕ್ಷ್ಮಣನು ವಿಫಲ ಪ್ರಯತ್ನ ಮಾಡಿದ ಕಡೆಗೆ ಅಣ್ಣನ ಆಗ್ದೆಯಂತೆ ಅತ್ತಿಗೆಯನ್ನು ಕಾಡಿನಲ್ಲಿ ಬಿಟ್ಟು ಬರಲು ಒಪ್ಪಿಕೊಂಡ ಹೇಗೆ ಒಪ್ಪಿದ ಲಕ್ಷ್ಮಣನು ಹೇಗೆ ಒಪ್ಪಿದ ಅತ್ತಿಗೆ ಗರ್ಭಿಣಿ ಎಂಬುದು ಅವನಿಗೆ ತಿಳಿದಿರಲಿಲ್ಲವೇ ಈ ವಂಶದ ಕುಡಿಯು ಅವಳ ಹೊಟ್ಟೆಯಲ್ಲಿದೆ ಎಂಬುದು ಅವನಿಗೆ ತಿಳಿದಿರಲಿಲ್ಲವೇ ಅಯ್ಯೋ ತನ್ನ ಪತ್ನಿಗೆ ಇಂತಹ ಕ್ರೂರ ಶಿಕ್ಷೆಯನ್ನು ನೀಡುತ್ತಾನೆ ಶ್ರು ನಾವು ನಮ್ಮ ಅತ್ತಿಗೆ ದೃಷ್ಟಿಯಿಂದ ಮಾತ್ರ ಯೋಚಿಸುತ್ತೇವೆ ಆದರೆ ರಾಮ ರಾಜನಾಗಿ ರಘುವಂಶದ ಕೀರ್ತಿಯನ್ನು ಮುಂದುವರಿಸುವ ಹೊಣೆಗಾರನಾಗಿ ಯೋಚಿಸುತ್ತಾನೆ ಯಾವ ವಂಶ ಯಾವ ಕೀರ್ತಿ ಕೀರ್ತಿವ್ರತೆಯಾದ ಸತಿಯನ್ನು ನಿಷ್ಕಾರಣವಾಗಿ ಕಾಡಿಗೆ ಅಟ್ಟುವುದು ಯಾವ ವಂಶದ ನ್ಯಾಯ ಯಾವ ಧರ್ಮದ ಸೂತ್ರ ನಿನ್ನ ಯಾವ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡಲಾರೆ ಆದರೆ ಇಷ್ಟು ಮಾತ್ರ ಸತ್ಯ ನನಗೂ ನಿನ್ನಷ್ಟೇ ದುಃಖವಾಗಿದೆ ಅತ್ತಿಗೆಗೆ ಒದಗಿದ ದುಸ್ಥಿತಿಗಾಗಿ ಸಂಕಟದಿಂದ ತತ್ತರಿಸಿ ಹೋಗಿದ್ದೇನೆ ಆದರೆ ಆದರೆ ನಾನು ಏನು ಮಾಡಲಿ ಅಣ್ಣನು ರಾಜನು ಆದ ರಾಮಚಂದ್ರನನ್ನು ತಡೆದು ನಿಲ್ಲಿಸುವುದು ಹೇಗೆ ನಾನು ಅಸಹಾಯಕನಾಗಿದ್ದೇನೆ ಶ್ರುತಕೀರ್ತಿ ಸಹಾಯಕನಾಗಿದ್ದೇನೆ ಆದರೆ ಸೀತೆಯ ಗತಿ ಏನು ಗರ್ಭಿಣಿಯಾದ ಅವಳು ಏನು ಮಾಡುತ್ತಾಳೆ ಅವಳನ್ನು ಯಾರು ಕಾಪಾಡುತ್ತಾರೆ ನಾಥನಿದ್ದು ಅನಾಥಳಾಗಿರುವ ಅತ್ತಿಗೆಗೆ ದೈವವೇ ರಕ್ಷಣೆ ನೀಡಬೇಕು ಶ್ರುತಕೀರ್ತಿ ಅಥವಾ ತಪೋವನದ ಮುನಿಗಳು ರಕ್ಷಿಸಬಹುದು ರಘುವಂಶದ ಸೊಸೆಯನ್ನು ಧರ್ಮಾತ್ಮನಾದ ಶ್ರೀರಾಮಚಂದ್ರನ ಸತಿಯನ್ನು ಅದೃಷ್ಟ ವಶಕ್ಕೆ ಕೊಡುವ ಈ ಅರಮನೆಯ ನ್ಯಾಯವನ್ನು ನಿರ್ಧಾರ ನ್ಯಾಯವಲ್ಲವೆಂದು ಹೇಳಬಲ್ಲನೆ ಹೊರತು ನಿನ್ನಂತೆ ನಿಷ್ಠುರವಾಗಿ ಮಾತನಾಡಲಾರೆ ಕೀರ್ತಿ ಲಕ್ಷ್ಮಣ ಬರುವವರೆಗೂ ಕಾಯಬೇಕು ಅಲ್ಲಿಯವರೆಗೂ ನನ್ನ ಮನಸ್ಸಿನ ಸಮಾಧಾನಕ್ಕಾದರೂ ನಾನು ಭರತನೊಂದಿಗೆ ಮಾತನಾಡಿ ಬರುತ್ತೇನೆ ಸೀತೆ ಸೊಪ್ಪದರಿ ನಿನಗೆ ಇಂತಹ ದುರ್ಗತಿ ಪ್ರಾಪ್ತವಾಯಿತೆ पतय प्रेमद मा तनुळि मुनियाश्रमद बयक इदु इन्दीन दीनवे अळिदुहोते सन्तस सडगर कोन लोकद कुहकव विधयविरोदवो सीते वि योगक नीति विदेविनो दवो सीतेय वियोगके नीतियने पवो मनादासेगे दोरेता वनवास विदिल्दुवो ಮನದಾಸೆಗೆ ದೊರೆತ ವನವಾಸವಿದು ಸಂಭ್ರಮದಿಹಳು ನಿಜ ನಿಜವರಿಯದ ಸೀತೆ ಸಂಭ್ರಮದಿಹಳು ನಿಜವರಿಯದ ಸೀತೆ शुभशीमन्तद सम्भ्रमबिदु सन्तस सडगर कोनियाईते, सन्तस सडगर कोनिया